ವಿಶ್ವಕರ್ಮ ಕುಲಶಾಸ್ತ್ರ ಅಧ್ಯಯನ ಮರು ಸಮೀಕ್ಷೆಗೆ ಒತ್ತಾಯ. ವಿಶ್ವಕರ್ಮ ಸಮಾಜದ ಕುಲಶಾಸ್ತ್ರ ಅಧ್ಯಯನ ವೈಜ್ಞಾನಿಕವಾಗಿದ್ದು, ಸಾಮಾಜಿಕ, ಶೈಕ್ಷಣಿಕ, ಔದ್ಯೋಗಿಕವಾಗಿ ಮರು ಸಮೀಕ್ಷೆ ನಡೆಸಬೇಕು ಎಂದು ಸಮಾಜದ ಬ್ರಹ್ಮ ಗಣೇಶ್ ಅವರು ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಸ್ಪಷ್ಟ ನಿಖರತೆ ಇಲ್ಲದ ಈ ವರದಿ ಸಮಾಜದ ಅಭಿವೃದ್ಧಿಗೆ ಮಾರಕವಾಗಿದೆ. ಕುಲಶಾಸ್ತ್ರದ ಅಧ್ಯಯನ ಮರು ಸಮೀಕ್ಷೆ ನಡೆಸುವ ಮೂಲಕ ಎಸ್ಟಿ ಮೀಸಲಾತಿಯಲ್ಲಿ ಸೇರ್ಪಡೆ ಮಾಡಬೇಕು ಎಂದು ಆಗ್ರಹಿಸಿದರು. ವಿಶ್ವಕರ್ಮ ಸಮಾಜ ಅತ್ಯಂತ ಹಿಂದುಳಿದ ಸಮಾಜವಾಗಿದ್ದು, ಕುಲಕಸುಬು ನಶಿಸಿ ಹೋಗುತ್ತಿದೆ ಎಂದು ರಾಜ್ಯದಲ್ಲಿ ವಿಶ್ವಕರ್ಮ ಸಮಾಜ ಎಸ್ಟಿ ಮೀಸಲಾತಿ ಪಡೆಯಲು ಎಲ್ಲ ಅರ್ಹತೆ ಇದ್ದು, ವಿಶ್ವಕರ್ಮ ಸಮಾಜವನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಲು ಕ್ರಮ ಕೈಗೊಳ್ಳಬೇಕೆಂದರು. ಕಳೆದ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಮಾಜಿ ವಿಧಾನ ಪರಿಷತ್ ಸದಸ್ಯ ಹಾಗೂ ರಾಜ್ಯಾಧ್ಯಕ್ಷರಾದ ಕೆಪಿ ನಂಜುಂಡಿ ವಿಶ್ವಕರ್ಮರ ಒತ್ತಾಯದ ಮೇರೆಗೆ ವಿಶ್ವಕರ್ಮ ಸಮಾಜದ ಕುಲಶಾಸ್ತ್ರೀಯ ಅಧ್ಯಯನಕ್ಕೆ ಆದೇಶಿಸಲಾಗಿತ್ತು. ಇದರ ಜವಾಬ್ದಾರಿಯನ್ನು ಮೈಸೂರಿನ ವಿಶ್ವವಿದ್ಯಾಲಯದ ಸಿಎಸ್ಎಸ್ಪಿ ವಿಭಾಗದ ಸಹಾಯಕ ಪ್ರಾಧ್ಯಾಪಕ ಡಾಕ್ಟರ್ ಡಿಸಿ ನಂಜುಂಡ ಮತ್ತು ಅವರ ತಂಡಕ್ಕೆ ನೀಡಿತ್ತು. ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ವಿಶ್ವಕರ್ಮ ಸಮಾಜದ ಒಂದು ಉಪ ಪಂಗಡವಾದ ಕಂಬಾರರಿಗೆ ಎಸ್ಟಿ ಪ್ರಮಾಣ ಪತ್ರ ನೀಡಿ ಮೀಸಲಾತಿಗೆ ಅನ್ವಯವಾಗಿರುತ್ತದೆ. ಬೇರೆ ಬೇರೆ ರಾಜ್ಯಗಳಲ್ಲಿಯೂ ವಿಶ್ವಕರ್ಮ ಸಮಾಜದ ಪರಿಶಿಷ್ಟ ಪಂಗಡದಲ್ಲಿ ಇದೆ. ಅಧ್ಯಯನ ಮುಖ್ಯಸ್ಥರಾದ ಡಾಕ್ಟರ್ ಡಿಸಿ ನಂಜುಂಡ ಮತ್ತು ಅವರ ತಂಡದವರು ರಾಜ್ಯದ ಎಲ್ಲಾ ಜಿಲ್ಲೆಗಳಿಗೆ ಸಾಂಕೇತಿಕವಾಗಿ ಭೇಟಿ, ಯಾವುದೇ ಪೂರ್ವ ಸಿದ್ಧತೆ, ಪ್ರಚಾರ ಮಾಡದೆ ಕಾಟಾಚಾರಕ್ಕೆ ಬೆರಳಿಕೆಯಷ್ಟು ಸಮಾಜದವರನ್ನು ಸೇರಿಸಿಕೊಂಡು 900 ಪುಟಗಳ ಅಧ್ಯಯನ ವರದಿ ತಯಾರಿಸಿ ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ. ಈ ವರದಿ ಪ್ರಮುಖ ಅಂಶಗಳನ್ನು ತಿಳಿದುಕೊಂಡಾಗ ಈ ವರದಿ ಅಪ್ರಬುದ್ಧತೆ, ಅವೈಜ್ಞಾನಿಕತೆ, ಸ್ಪಷ್ಟ ನಿಖರತೆ ಇಲ್ಲದೆ ಸಮಾಜಕ್ಕೆ ದೊಡ್ಡ ಮಾರಕವಾಗಿದೆ. ಅನ್ಯಾಯ ಮಾಡಲಾಗಿದೆ. ಯಾವುದೋ ಕಾರಣದ ಕೈಗಳ ಒತ್ತಡಕ್ಕೆ ಮಣಿದು ಸರ್ಕಾರದ ಹಣ ಪೋಲು ಮಾಡಿ ಸಮಾಜದ ಆಳ ಅಗಲ ಇತಿಹಾಸ ತಿಳಿಯದೆ ವರದಿ ತಯಾರಿಸಿದ್ದು, ವರದಿಯನ್ನು ಸಮಾಜ ತಿರಸ್ಕರಿಸುತ್ತದೆ. ಅಧ್ಯಯನ ತಂಡದ ವಿರುದ್ಧ ದೂರು ಸಲ್ಲಿಸಿ ಅಧ್ಯಯನದ ಜವಾಬ್ದಾರಿ ಪುನಃ ಬೇರೆಯವರಿಗೆ ನೀಡಿ ಅಧ್ಯಯನ ವರದಿ ತಯಾರಿಸಲು ಸರ್ಕಾರಕ್ಕೆ ಒತ್ತಾಯಿಸುತ್ತೇವೆ ಎಂದರು. ಒಂದು ವೇಳೆ ಸರ್ಕಾರ ಸ್ಪಂದಿಸದಿದ್ದರೆ ಸರ್ಕಾರದ ವಿರುದ್ಧ ಹೋರಾಟಕ್ಕೆ ಮಾಡುವುದಾಗಿ ಎಚ್ಚರಿಕೆ ನೀಡಿದರು. ಹಿಂದುಳಿದ ವರ್ಗಕ್ಕೆ ಸೇರಿದ ವಿಶ್ವಕರ್ಮ ಸಮಾಜಕ್ಕೆ ನ್ಯಾಯಯುತ ಮೀಸಲಾತಿ ನೀಡಲು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ವೆಂಕಟೇಶ್ ಅನ್ವಾರಿ, ನಾಗರಾಜ್ ಪತ್ತರ್, ಬ್ರಹ್ಮಯ್ಯ ಕಟ್ಲಟ್ಕೂರ್, ಮಲ್ಲಿಕಾರ್ಜುನ್ ಬಡಿಗೇರ್, ಮನೋಹರ್ ಬಡಿಗೇರ್, ಕೆ ನರಸಪ್ಪ ಕಂಬಾರ್, ಮಿಲ್ಟ್ರಿ ಮಲ್ಲೇಶ್, ಮೌನೇಶ್ ಆಚಾರಿ, ಪ್ರಕಾಶ್ ವಿಶ್ವಕರ್ಮ ಉಪಸ್ಥಿತರಿದ್ದರು.
ಪತ್ರಿಕಾಗೋಷ್ಠಿಯಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಪತ್ರಿಕಾ ಮಿತ್ರರು, ಒಟ್ಟಿಗಾಗಿ ಬೇಡಿರ್ತಕ್ಕಂಥವರು ನಾನು ಗಣೇಶ್ ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾದ ಡಾಕ್ಟರ್ ವೆಂಕಟೇಶ್ ಆಲ್ವೈ ಚಿನ್ನಬೆಳ್ಳಿ ಸಂಘದ ಅಧ್ಯಕ್ಷರು, ಈ ಕಡೆ ನಾಗರಾಜ್ ಅವರು, ಆ ಕಡೆ ಪ್ರಕಾಶ್ ಅವರು, ಈ ಕಡೆ ಜಿಲ್ಲಾ ಕಾರ್ಪೊರೇಟ್ ಸಂಘದ ಅಧ್ಯಕ್ಷರು.
ಸಂಘದ ಅಧ್ಯಕ್ಷರು.